2025ನೇ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಶಿಡ್ಲಘಟ್ಟ ತಾಲೂಕು ಮತ್ತು ಶಿಡ್ಲಘಟ್ಟ ನಗರ ಜನತೆಗೆ. ಹಾಗೂ ಏನು ಹೊಸ ವರ್ಷ ದಿವಸ ಆಚರಣೆ ಮಾಡುವಂಥ 31-12-2024 ಮುಗಿಯೋ ಹಂತದಲ್ಲಿರುವ ಹೊಸ ಹಳೆಯ ವರ್ಷನ ಹೊಸ ವರ್ಷನ ತೆಗೆದುಕೊಳ್ಳೋದಕ್ಕೆ ಇಬ್ರಂಜನೆ ಸಂಭ್ರಮ ಮಾಡುವಂಥ ಸಾರ್ವಜನಿಕರು 12:30 ಒಳಗೆ ಎಲ್ಲ ಅವರವ್ರ ಮನೆಗಳ ಹತ್ರ, ಅವರವ್ರ ಏರಿಯಾದಲ್ಲಿ ಶಾಂತಿ ರೀತಿಯಲ್ಲಿ ಹೊಸ ವರ್ಷನ ಆಚರಣೆ ಮಾಡೋಣ. ಹೊಸ ವರ್ಷನ ನೆಮ್ಮದಿಯಿಂದ ಆ ತಾಯಿ ಕರ್ನಾಟಕ ಮಾತೆ ಮತ್ತು ಭಾರತಾಂಬೆಯ ಇಡೀ ದೇಶ ಜನನ ಹೊಸ ವರ್ಷನ ಆಚರಣೆ ಮಾಡ್ತೀವಿ. ಅದರ ಜೊತೆಗೆ ವಾಹನಗಳಲ್ಲಿ ಎತ್ಕೊಂಡು ರಸ್ತೆಗಳಲ್ಲಿ ಇಳಿಯೋದು ಮತ್ತು ವೀಲ್ ಡ್ರೈವಿಂಗ್ ಮಾಡೋಂಥದ್ದು ಯಾವುದೇ ಕಂಡು ಬಂದದಲ್ಲಿ ಅವರಿಗೆ ಪ್ರಕರಣಗಳು ದಾಖಲಾಗ್ತವೆ. ಅದರ ಜೊತೆಗೆ ಅವ್ರನ್ನ ಅರೆಸ್ಟ್ ಕೂಡ ಮಾಡಬೇಕಾಗ್ತದೆ. ಏನು ಹೊಸ ವರ್ಷನ ಶಾಂತಿ ರೀತಿಯಲ್ಲಿ ನಮ್ಮ ಶಿಡ್ಲಘಟ್ಟ ನಗರ ಮತ್ತು ಶಿಡ್ಲಘಟ್ಟ ಜನತೆ, ಸಾರ್ವಜನಿಕರು ಪೊಲೀಸ್ ಪಿಕೆಟಿಂಗು ದಿಬ್ಬರಳ್ಳಿ ಲಿಮಿಟ್ಸಲ್ಲಿ, ಸಾದಲಿ, ಗಂಜಿಗುಂಟೆ, ದಿಬ್ಬರಳ್ಳಿ ಕ್ರಾಸು, ತಲಕಾಯಿ ಬೆಟ್ಟದ ರಸ್ತೆ, ಪ್ರತಿಯೊಂದು ಮೇನ್ ಮೇನ್ ರಸ್ತೆಗಳಲ್ಲಿ ನಾವು ಪಿಕೆಟಿಂಗ್ ಮಾಡ್ಕೊತೀವಿ. ಆಮೇಲೆ ಗಸ್ತು ನಮ್ಮ ಆಫೀಸ್ ಸಿಬ್ಬಂದಿಗಳು ಮತ್ತು ಗಸ್ತಲ್ಲಿ ಇರ್ತಾರೆ. ಬೆಂಗಳೂರು ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಅಬ್ಲೂಡು, ಅದು ಇನ್ನು ಹಂಡಿಗನಾಳ, ಮೇಲೂರು, ಮತ್ತು ಜಮಕೋಟೆ, ಶ್ರೀಮಂಗಲ, ಎಚ್ ಕ್ರಾಸು, ವೈವಂಶನಹಳ್ಳಿ, ಹುಲ್ಲುಗುರ್ಕಿ ಹಾಗೂ ವೀರಾಪುರ ರಸ್ತೆಯಲ್ಲಿ ಎಲ್ಲ ಕಡೆ ಪೊಲೀಸ್ ಪಿಕೆಟಿಂಗ್ ಮಾಡಿಕೊಂಡು ಯಾವುದೇ ಸಾರ್ವಜನಿಕರು ತೊಂದರೆ ಆಗ್ದಂಗೆ ಮೇಲಧಿಕಾರಿಗಳ ಆದೇಶನ ಪಾಲನೆ ಮಾಡಿಕೊಂಡು ನಾವು ನಮ್ಮ ಹಿರಿಯ ಅಧಿಕಾರಿಗಳನ್ನು ಆದೇಶನ ಪಡೆದು ನಾವು ಇವತ್ತು ಆ ಸಮಸ್ಯೆನ ಯಾವುದೇ ತೊಂದರೆ ಆಗದಂಗೆ ಹೊಸ ವರ್ಷನ ಆಚರಣೆ ಮಾಡೋಕ್ಕೆ ಪೊಲೀಸ್ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ನಗರದಲ್ಲಿ ಅಮೀರ್ ಬಾಬಾ ದರ್ಗಾ, ರೈಲ್ವೆ ಬ್ಯಾರಲ್ ರೋಡ್, ಈದ್ಗಾ ಮೈದಾನ, ಕೋಟೆ ಸರ್ಕಲ್ಲು, ಮೈರಾ ಸರ್ಕಲ್ಲು, ವಿಜಯಲಕ್ಷ್ಮಿ ಸರ್ಕಲ್ಲು, ಗಾಂಧಿನಗರ ರಸ್ತೆ, ಇದ್ಲೋಡು ಮತ್ತು bus stand, Bengaluru bus stop ಕಡೆ ಎಲ್ಲ ಕಡೆ ಪೊಲೀಸನ್ನು ನಗರದಲ್ಲಿ ಪಾಯಿಂಟ್ಗಳನ್ನು ಹಾಕ್ಕೊಂಡು ಪಿಕೆಟಿಂಗ್ ಹಾಕ್ಕೊಂಡು ಸಾರ್ವಜನಿಕರು ಮತ್ತು ಜನರು, ನಗರದಾದ್ಯಂತ ಇರ್ತಕ್ಕಂಥ ಎಲ್ಲ ಮಹಿಳೆಯರು ಮತ್ತು ಮಕ್ಕಳು ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು ಹೊಸ ವರ್ಷನ ಅವರವರ ಜೊತೆ ಮನೆ ಹತ್ರ, ಅವರವರ ವೈಯಕ್ತಿಕವಾಗಿ ಮನೆ ಹತ್ರ ಮಾತಾಡಿಕೊಂಡು ಯಾವುದೇ ರೀತಿಯಲ್ಲಿ ತೊಂದರೆ ಆಗ್ದಂಗೆ, ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ಇದನ್ನು ಸಹಕಾರ ಮಾಡಬೇಕು ಅಂತೇಳಿ ಎಲ್ಲ ನನ್ನ ಶಿಡ್ಲಘಟ್ಟ ನಗರ ಮತ್ತು ತಾಲೂಕಿನಾದ್ಯಂತ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಮನವಿ ಮಾಡುತ್ತಾ ಹೊಸ ವರ್ಷದ 2025ನೇ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.